ಸ್ನೇಹಿತರೆ, ನಾವಿವತ್ತು ಕೆಲವು ವಿಷಪೂರಿತ ಹಾವುಗಳ ಬಗ್ಗೆ ತಿಳ್ಕೊಳ್ಳೋಣ. Copper head snake. ಈ ಹಾವನ್ನ ನೋಡಿ, ಇದರಲ್ಲಿ ನೆಲ ಯಾವುದು ಹಾವು ಯಾವುದು ಅನ್ನೋದೇ ಗೊತ್ತಾಗಲ್ಲ. ಇಂತಹ ಹಾವುಗಳು ದಕ್ಷಿಣ ಅಮೆರಿಕದಲ್ಲಿ ಕಾಣಸಿಗುತ್ತವೆ. ಇವು ತುಂಬಾನೇ ಪಾಯ್ಸನಸ್ ಹಾವು. ಕಚ್ಚಿದ್ರೆ ಬದುಕುಳಿಯೋದು ಸಾಧ್ಯವೇ ಇಲ್ಲ. Side wiper snake. ಈ ಹಾವುಗಳು ಅಮೆರಿಕದ ಮರಳುಗಾಡು ಪ್ರದೇಶದಲ್ಲಿ ಕಾಣಸಿಗುತ್ತವೆ. ಇವು ಮರಳಿನ ಬಣ್ಣವನ್ನೇ ಹೊಂದಿದ್ದು ಇದನ್ನ ಗುರುತಿಸುವುದು ಕಷ್ಟ. ಅಲ್ಲದೆ ಇವು ಮರಳನ್ನ ತನ್ನ ಮೈಮೇಲೆ ಹಾಕಿಕೊಂಡು ಅಡಗಿ ಕುಳಿತಿರುತ್ತವೆ. ಇವುಗಳು ಬೇರೆ ಹಾವಿನಂತೆ ಹೋಗುವುದಿಲ್ಲ. ಈ ರೀತಿ ಒಂದು ಸೈಡ್ಗೆ ಹೋಗುವುದರಿಂದ ಇದನ್ನ ಸೈಡ್ ವೈಪರ್ ಸ್ನೇಕ್ ಅಂತಾನೆ ಕರೀತಾರೆ. ರಫ್ ಗ್ರೀನ್ ಸ್ನೇಕ್. ಇವುಗಳು ಹಸಿರು ಬಣ್ಣದ ಹಾವುಗಳು. ಅಲ್ಲದೆ ಇವು ವಾಸಿಸುವುದು ಸಹ ಅಚ್ಚ ಹಸಿರು ಮರಗಳಲ್ಲಿ. ಒಂದು ಮರದಿಂದ ಮತ್ತೊಂದು ಮರಕ್ಕೆ ಜಿಗಿಯುವುದೇ ಈ ಹಾವಿನ ವಿಶೇಷ. ಇವುಗಳು ನೋಡಲು ತೇಟ್ ಹಸಿರು ಬಳ್ಳಿಗಿಂತೆ ಇರೋದ್ರಿಂದ ಇವುಗಳನ್ನ ಗುರುತಿಸುವುದು ತುಂಬಾನೇ ಕಷ್ಟ. Eastern brown snake. ಈ ಹಾವುಗಳು ಆಸ್ಟ್ರೇಲಿಯಾದಲ್ಲಿ ಕಾಣಸಿಗುತ್ತವೆ. ಇವುಗಳು ಭೂಮಿಯ ಬಣ್ಣವನ್ನೇ ಹೊಂದಿರುತ್ತವೆ. ಅಲ್ಲದೆ ವಿಪರೀತ ಕೋಪ. ಇವು ಅತ್ಯಂತ ವಿಷಕಾರಿ ಹಾವುಗಳು. ಇದಿಷ್ಟು ಕೆಲವು ವಿಷಪೂರಿತ ಹಾವುಗಳ ಬಗ್ಗೆ ಮಾಹಿತಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.